ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿ ಸಿಂಧನೂರಿನಲ್ಲಿ ಕ್ಯಾಂಪಸ್ ಸಂದರ್ಶನ. ಭಾರತದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಆಸ್ಟರ್ ಫಾರ್ಮಸಿ ಆಲ್ಫಾನ್ ರಿಟೇಲ್ ಫಾರ್ಮಸಿ ಪ್ರೈವೇಟ್ ಲಿಮಿಟೆಡ್, ಕಾಳಿಂಗರಾವ್ ರಸ್ತೆ, ರಾಮನಗರ, ಬೆಂಗಳೂರು ಪ್ರಮುಖ ಕಂಪನಿಯಾಗಿದ್ದು, ಇವರು ಮೂವತ್ತೆರಡು ಹುದ್ದೆಗೆ ನಮ್ಮ ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿಯಲ್ಲಿ ಉದ್ಯೋಗ ಮೇಳ ಅಥವಾ ಕ್ಯಾಂಪಸ್ ಸಂದರ್ಶನವನ್ನ ಏರ್ಪಡಿಸಿದ್ದು, ಡಿ ಫಾರ್ಮಸಿ, ಬಿ ಫಾರ್ಮಸಿ ಪಾಸಾದವರಿಗೆ ಉದ್ಯೋಗಾವಕಾಶಗಳು. ಸಂದರ್ಶನಕ್ಕೆ ಬರುವವರು ನಿಮ್ಮ ಡಿ ಫಾರ್ಮಸಿ ಅಥವಾ ಬಿ ಫಾರ್ಮಸಿ ಪಾಸಾದ ಎಲ್ಲಾ ದಾಖಲೆಗಳನ್ನ ತೆಗೆದುಕೊಂಡು ಬರಬೇಕು. ಸಿಂಧನೂರು ಹಾಗೂ ಸುತ್ತಮುತ್ತಲಿನ ಯುವಕ ಯುವತಿಯರು ಇದರ ಸದುಪಯೋಗ ಪಡೆದುಕೊಂಡು ಈ ಸಂದರ್ಶನವನ್ನ ಯಶಸ್ವಿಗೊಳಿಸಿ ನಿರುದ್ಯೋಗದಿಂದ ಉದ್ಯೋಗದ ಕಡೆ ಸಾಗೋಣ. ಕ್ಯಾಂಪಸ್ ಡ್ರೈವ್ನ ವಿವರಗಳು: ದಿನಾಂಕ ಇಪ್ಪತ್ತಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸಮಯ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೂ. ಸ್ಥಳ ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿ, ಸಿಂಧನೂರು. ಲಭ್ಯವಿರುವ ಹುದ್ದೆಗಳು: ಬೆಂಗಳೂರಿನಲ್ಲಿ ಹದಿನೈದು ಸ್ಥಾನಗಳು, ಹೈದರಾಬಾದ್ನಲ್ಲಿ ಹನ್ನೆರಡು ಸ್ಥಾನಗಳು, ಹುಬ್ಬಳ್ಳಿಯಲ್ಲಿ ಎರಡು, ಮೈಸೂರಿನಲ್ಲಿ ಮೂರು ಸ್ಥಾನಗಳು ಲಭ್ಯವಿವೆ. ಆಯ್ಕೆ ಪ್ರಕ್ರಿಯೆ: ಲಿಖಿತ ಪರೀಕ್ಷೆ, ತಾಂತ್ರಿಕ ಸಂದರ್ಶನ ಮತ್ತು ಮಾನವ ಸಂಪನ್ಮೂಲ ಚರ್ಚೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಇರ್ಫಾನ್ ಕೆ, ಅಧ್ಯಕ್ಷರು, ಸನ್ರೈಸ್ ಕಾಲೇಜ್ ಆಫ್ ಫಾರ್ಮಸಿ, ಸಿಂಧನೂರು. Mobile number eight one nine seven one four three five double eight. Wasim Hussain, principal, Sunrise College of Pharmacy, Sindhanur. Mobile number nine zero three six seven three one three eight five. Shri Nagesh K, H R, Aster Pharm, Bengaluru.